ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯಲ್ಲಿ ಇವ್ರು ಗುಡ್ ಇವ್ರು ಬ್ಯಾಡ್ ಅಂತ ಯಾರನ್ನೂ ಜಡ್ಜ್ ಮಾಡೋದಿಕ್ಕಾಗಲ್ಲ. ಅವ್ರ ಬೆನ್ನಿಗೆ ಚೂರಿ ಹಾಕ್ತಾರೆ, ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ಹಾರಾಡಿದವರೇ ತಾವು ಎಂಥವ್ರು ಅನ್ನೋದನ್ನ ತುಂಬಾ ಸಲ ಪ್ರೂವ್ ಮಾಡ್ಕೊಂಡಿದ್ದಾರೆ. ಆ ಲಿಸ್ಟ್ಗೆ ಐಶ್ವರ್ಯ ಮತ್ತು ಮೋಕ್ಷಿತಾ ಹೊಸ ಸೇರ್ಪಡೆಯಾಗಿದ್ದಾರೆ. ಇನ್ನೊಬ್ಬರ ಬಗ್ಗೆ ಬೊಟ್ಟು ಮಾಡಿ ತೋರಿಸುವಾಗ ಇರೋ ಆರ್ಭಟ ತಮ್ಮ ಬುಡಕ್ಕೆ ಬಂದಾಗ ಸೈಲೆಂಟ್ ಆಗಿ ಹೋಗುತ್ತೆ. ಈಗ ಐಶ್ವರ್ಯ ಮೋಕ್ಷಿತಾ ವಿಷಯದಲ್ಲೂ ಆಗಿದ್ದು ಇದೆ. ಅಬ್ಬಬ್ಬ ಮೋಕ್ಷಿತಾ ಅದೇನ್ ಹಾರಾಟ ಅದೇನ್ ಚೀರಾಟ, ನಾನ್ ಹಾಗೆ ನೀನ್ ಹಾಗೆ ಅಂತ ಹೇಳಿದ್ದೇ ಬಂತು. ಅದೇ ನಾಲ್ಕೈದು ವಾರದ ಆಟ ಮುಗಿತಾ ಇದ್ದಂತೆ ತಾವೇ ಹಳಿ ತಪ್ಪು ಹೋಗಿದ್ದಾರೆ. ಇನ್ನೊಬ್ಬರಿಗೆ ಬುದ್ಧಿ ಹೇಳಿದ್ದ ಮೋಕ್ಷಿತಾ ಅವರೇ ಕುತಂತ್ರದ ಕೆಲಸ ಮಾಡಿದ್ದಾರೆ. ನಾವ್ ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತೀವಿ ಅಂದಮೇಲೆ ಯಾವತ್ತೂ ಕೂಡ ಬುದ್ಧಿ ಹೇಳ್ಸ್ಕೊಳ್ಳೋ ಮಟ್ಟಕ್ಕೆ ಹೋಗಬಾರದು. ಅಂತವರಲ್ಲ, ಗುಂಪು ಕಟ್ಕೊಂಡು ಆಟ ಆಡಲ್ಲ, ನಾವ್ ಯಾರನ್ನೂ ಟಾರ್ಗೆಟ್ ಮಾಡಿ ಆಟ ಆಡಲ್ಲ ಅಂದವರ ಅಸಲಿ ಸತ್ಯ ಹೊರಬಿದ್ದಿದೆ. ನಾವ್ ಯಾರನ್ನೂ ಟಾರ್ಗೆಟ್ ಮಾಡಿ ಆಟ ಆಡಲ್ಲ ಅಂದವರ ಅಸಲಿ ಸತ್ಯ ಹೊರಬಿದ್ದಿದೆ. Bigg boss ಗೆಲ್ಲೋದಕ್ಕೆ ಬೇಕಿರೋದು ಪ್ಯೂರ್ ಸೋಲ್, ಕುತಂತ್ರಿ ಆಟ ಅಲ್ಲ ಅನ್ನೋದನ್ನ Bigg boss ಮತ್ತೊಮ್ಮೆ ತೋರಿಸ್ಕೊಟ್ಟಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಐಶ್ವರ್ಯ ಹಾಗೂ ಮೋಕ್ಷಿತಾರಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಅನ್ನೋದಿಲ್ಲ. ತಮಗೆ ಹೇಗೆ ಬೇಕೋ ಹಾಗೆ ಆಟ ಆಡೋದ್ರಲ್ಲಿ ಎತ್ತಿದ ಕೈ. ಮೊದಲು ಮೋಕ್ಷಿತಾ ವಿಷಯಕ್ಕೆ ಬರೋಣ. ಇದೇ ನಾಲ್ಕೈದು ವಾರದ ಹಿಂದೆ ನಾಮಿನೇಟ್ ಆಗ್ತಾರೆ ಅನ್ನೋ ಹಂತಕ್ಕೆ ಹೋಗಿ ಒಂದು ವಾರ ಮನೆ ಬಾಗಿಲಿನಿಂದ ಹೊರ ಹೋಗಿ ಬಂದವರು ಮೋಕ್ಷಿತಾ. ಅವತ್ತು Bigg boss ಮನೆಯೊಳಗೆ ರೀ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು. ಅಬ್ಬಬ್ಬ, ಮೋಕ್ಷಿತಾ ಆರ್ಭಟ ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಯಾರ್ಯಾರು ಎಂತ ಖತರ್ನಾಕ್ ಆಟ ಆಡ್ತಾರೆ ಅನ್ನೋದು ಗೊತ್ತಿಲ್ಲ, ಯಾರು ಯಾರನ್ನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಗೋಮುಖ ವ್ಯಾಘ್ರನಂತಿನೋ ತ್ರಿವಿಕ್ರಮ್ನ ಅಸಲಿ ಮುಖ ಕಳಚಿ ಬಿಡ್ತೀನಿ, ಏನನ್ನೋದನ್ನ ಎಲ್ರಿಗೂ ತೋರಿಸ್ತೀನಿ ಅಂತ ಅದೇನ್ ಆರ್ಭಟ ಮಾಡಿದ್ರು ಅಂತ ಪದಗಳಲ್ಲಿ ಹೇಳೋದಕ್ಕೆ ಆಗಲ್ಲ ಬಿಡಿ. ಮುಂದೆ ಹಳೆ ಮೋಕ್ಷಿತಾ ಹೋದ್ಲು, ಹೊಸ ಮೋಕ್ಷಿತಾ ಬಂದ್ಲು. ನಾನು ಏನು ಅನ್ನೋದನ್ನ ತೋರಿಸ್ತೀನಿ, ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಹತ್ತು ಬಾರಿ ಹೇಳಿ ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದ್ರು. ಅವತ್ತು ಯಾರು ಎಷ್ಟು ದಿನ ಇರಬಹುದು ಎಷ್ಟು ದಿನ ಹೋಗಬಹುದು ಅನ್ನೋದನ್ನ ತ್ರಿವಿಕ್ರಮ್ ಹೇಳಿದ್ದು ಸತ್ಯ. ಯಾರನ್ನು ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡಿರ್ಲಿಲ್ಲ ಮಿಗಿರೆ. ಆದ್ರೀಗ ಮೋಕ್ಷಿತಾ ಮಾಡಿದ್ದೇನು, ಮಾಡಿದ್ದ ಕುತಂತ್ರಿ ಕೆಲಸ, ಅದಕ್ಕೆ ಸಮಜಾಯಿಷಿ ಬೇರೆ. ಅವತ್ತು ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡ್ತಾರೆ ಅಂತ ಅಷ್ಟು ಜನರ ಮುಂದೆ ಕೂಗಾಡಿದ್ದ ಮೋಕ್ಷಿತಾ ಇವತ್ತು ತಾವೇ ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡಿದ್ರೆ ನೋಡೋ ಜನ ಏನಂತಾರೆ, ನಮ್ ಬಗ್ಗೆ ಏನ್ ತಿಳ್ಕೋತಾರೆ ಅನ್ನೋ ಸಣ್ಣದೊಂದು ಸೂಕ್ಷ್ಮವೂ ಬೇಡ್ವಾ? ತಾವೇ ಇಂಥ ಕೆಲಸ ಮಾಡೋದಾದ್ರೆ ಅವತ್ತು ತ್ರಿವಿಕ್ರಮ್ ಮೇಲೆ ಕಿರುಚಾಡಿದ್ಯಾಕೆ? ಮೊದಲಿಗೆ ನಾವು ಸರಿ ಇರಬೇಕು, ಆಮೇಲೆ ಇನ್ನೊಬ್ಬರ ಸರಿ ತಪ್ಪನ್ನ ಎತ್ತಿ ಎಣಿಸ್ಬೇಕು. ನಾವೇ ಸರಿ ಇಲ್ಲ ಅಂದಮೇಲೆ ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡೋದ್ಯಾಕೆ, ದೊಡ್ಡ ಹೈಡ್ರಾಮಾ ಮಾಡೋದ್ಯಾಕೆ? ಐಶ್ವರ್ಯ ಯಾರನ್ನ ನಾಮಿನೇಟ್ ಮಾಡಿ ಬರ್ತಾರೋ ಅವರನ್ನೇ ಮೋಕ್ಷಿತಾ ಹೋಗಿ ನಾಮಿನೇಟ್ ಮಾಡೋದಂತೆ, ಆಮೇಲೆ ಬೇರೆ ಬೇರೆ ಕಾರಣ ಕೊಡೋದಂತೆ. ಅಬ್ಬಬ್ಬ, ಅದೇನ್ ಪ್ಲಾನಿಂಗ್ ಗುರು ಇವ್ರದ್ದು.
ಆತ್ಮೀಯರೇ, ಈಗ ಐಶ್ವರ್ಯ ಅವರ ವಿಷಯಕ್ಕೆ ಬರೋಣ. ಅದೇನೋ ಹೇಳ್ತಾರಲ್ಲ, ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ. ಐಶ್ವರ್ಯ ವಿಷಯದಲ್ಲೂ ಇದೇ ಆಗಿದ್ದು. Bigg boss ಮನೆಯಲ್ಲಿ ಟಾಸ್ಕ್ ಅಂತ ಬಂದ್ರೆ ಝೀರೋ, ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಝೀರೋ. ಅಡುಗೆ ಮನೆ ಆಯ್ತು, ಶಿಶಿರ್ ಆಯ್ತು, ಇಷ್ಟಕ್ಕೆ ಸೀಮಿತ ಆದ ಸ್ಪರ್ಧಿ ಇವ್ರು. ಹಾಗೆ ನೋಡಿದ್ರೆ ಇಷ್ಟು ದಿನ ಇದ್ದಿದ್ದೆ ಗ್ರೇಟ್. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ ಈ ವಾರ ಐಶ್ವರ್ಯ ಸೇವ್ ಆಗದೆ ಇದ್ದಿದ್ರೆ ಪಕ್ಕಾ ಮನೆಯಿಂದ ಹೊರ ಹೋಗ್ತಾ ಇದ್ರು. ಇವರು ಸೇವ್ ಆದ್ರೂ ಬಲಿಕಾ ಬಕ್ರ ಅನ್ನೋ ಹಾಗೆ ಶಿಶಿರ್ Bigg boss ಮನೆಯಿಂದ ಹೊರ ಹೋದ್ರು. ಇವತ್ತು Bigg boss ಮನೆಯಿಂದ ಕಿಕ್ಔಟ್ ಆಗಿದ್ದು ಬೇರೆ ಯಾರೂ ಅಲ್ಲ, ಇದೇ ಶಿಶಿರ್. ಗೆಳತಿ, ಸ್ನೇಹಿತೆ, ಅದು ಇದು ಅಂತ ಹಿಂದಿಂದೆ ಓಡಾಡಿದ್ದರ ಪ್ರತಿಫಲ ಈ ವಾರ ಸಿಕ್ಕಿದೆ. ಈ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಮಾಹಿತಿ ನೀಡಿದ್ದೇವೆ. ಈ ವಾರ ಒಬ್ರಲ್ಲ ಇಬ್ರು ಹೊರ ಹೋಗಿದ್ದರ ಬಗ್ಗೆ ಪಕ್ಕಾ ಮಾಹಿತಿ ನೀಡಿದ್ದೇವೆ. ತಪ್ಪದೇ ಆ ವಿಡಿಯೋವನ್ನ ನೋಡಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಐಶ್ವರ್ಯ ಪ್ಲಾನ್ಗೆ ನಿಜಕ್ಕೂ ಚಪ್ಪಾಳೆ ಹೊಡಿಬೇಕು ಬಿಡಿ. ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ಬೇಕಂತೆ. ಇವರು ತಮಗ್ ಯಾರು ಬೇಡ ಅನ್ಸುತ್ತೋ ಅವರನ್ನ ಮನೆ ಬಾಗಿಲವರೆಗೆ ತಂದು ನಿಲ್ಲಿಸ್ತಾರಂತೆ. ಆಮೇಲೆ ಜನ ಹೊರ ಹಾಕ್ತಾರಂತೆ. ಅಬ್ಬಬ್ಬ, ಎಲ್ಲಿತ್ತು ಈ ಐಡಿಯಾ ಅಂತ. ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ ಅಂತಾರಲ್ಲ, ಇದಕ್ಕೆ ನೋಡಿ ಮಾಡಿದ್ದೆ ಟಾರ್ಗೆಟ್ ನಾಮಿನೇಷನ್. ನಾವು ಯಾರನ್ನು ಟಾರ್ಗೆಟ್ ಮಾಡಿಲ್ಲ ಅನ್ನೋ ಸಮಜಾಯಿಷಿ ಬೇರೆ. ಬಹುಶಃ ಈ ವಿಚಾರದಲ್ಲಿ ಶಿಶಿರ್ ಸ್ವಲ್ಪ ಸೇಫ್ ಆದ್ರು, ಅದು ಸಹ ನಾಮಿನೇಟ್ ಮಾಡೋ ಚಾನ್ಸ್ ಇಲ್ಲದೆ ಇದ್ದಿದ್ರಿಂದ. ದೇವ್ರೇ ಇಂತಹದೊಂದು ಅವಕಾಶ ಕೊಟ್ಟ ಅನ್ನಬೇಕು. ಇಲ್ಲದಿದ್ರೆ ನೂರಕ್ಕೆ ನೂರರಷ್ಟು ಶಿಶಿರ್ ಕೂಡ ತ್ರಿವಿಕ್ರಮ್ ಮತ್ತು ಭವ್ಯಾರನ್ನೇ ನಾಮಿನೇಟ್ ಮಾಡ್ತಾ ಇದ್ರು. ಅಲ್ಲಿಗೆ ಈ ಮೂವರ ಅಸಲಿ ಬಣ್ಣದ ಬಗ್ಗೆ ಮಾತನಾಡೋ ಹಾಗೆ ಇಲ್ಲ ಬಿಡಿ. ಆತ್ಮೀಯರೇ, ಈ ಬಾರಿಯ Bigg boss ಕಳೆದ ಬಾರಿಗಿಂತ ಸಿಕ್ಕಾಪಟ್ಟೆ ಡಿಫ್ರೆಂಟ್. ಅಲ್ಲೇ ಇಟ್ರೋ ಅಲ್ಲೇ ಬಹುಮಾನ. ಅವರವರ ಕರ್ಮಕ್ಕೆ ಅಲ್ಲಲ್ಲೇ ಉತ್ತರ ಸಿಗೋ ಕೆಲಸ ಆಗ್ತಾ ಇದೆ. ನಿಜಕ್ಕೂ ಕುತಂತ್ರದ ಆಟ ಆಡೋರಿಗೆ ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ. ಸೈಲೆಂಟ್ ಗೇಮ್ ಆಡ್ತಾ ಇದ್ದ ಐಶ್ವರ್ಯ ಅವರ ಅಸಲಿ ಮುಖ ಅನಾವರಣ ಆಗಿದೆ. ನೋಡೋಣ ಇನ್ನು ಮೇಲಾದ್ರೂ ಅದೆಷ್ಟು ಜನ ಬದಲಾಗ್ತಾರೆ ಅಂತ. ಆತ್ಮೀಯರೇ, ಐಶ್ವರ್ಯ ಹಾಗೂ ಮೋಕ್ಷಿತಾ ಬಗ್ಗೆ ನಿಮಗೇನ್ ಅನ್ಸುತ್ತೋ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.